ಈಗ ಸಾವು ಆಯಿತು, ನೀವು ಹೇಳಿದ್ರಿ ಆ ಒಂದು ಕ್ಷಣದಲ್ಲಿ ಅವನಿಗೆ ಈ ಪೂರ್ತಿ ಕನೆಕ್ಷನ್ ಹೊಟ್ಟೋಗುತ್ತೆ, ಅವು ಒಂದು ಕಮ್ಯುನಿಕೇಷನ್, ಸಿಂಗಲ್ ಕಮ್ಯುನಿಕೇಷನ್ ಬರೀ ಒನ್ ಸೈಡೆಡ್ ಆಗುತ್ತೆ ಅಂಥೇಳಿ. ಅಲ್ಲಿಂದ ಏನಾಗುತ್ತೆ ತಾವು ಹೇಳೋದಾದರೆ?
ಅದೇ ನಾನು ಅವಾಗಲೇ ಹೇಳಿದೆ ನಿಮಗೆ, ಅವಾಗ ಯಾವಾಗ ಕಮ್ಯುನಿಕೇಷನ್ ಕಟ್ಟಾಗತ್ತೆ ಅಂದರೆ, ಯಾವಾಗ ಯಮದೂತರ ದರ್ಶನ ಆಗುತ್ತೆ ಅವಾಗ ಕಮ್ಯುನಿಕೇಷನ್ ಕಟ್. ಪೋಲು ರಿಪೇರಿ ಮಾಡೋಕ್ಕೆ ಬರುವಂಥ ಕೆ ಇ ಬಿ ಅವರು ಹತ್ತೋ ಮುಂಚೆ ಕಟ್ ಮಾಡಿಬಿಟ್ಟೆ ಹತ್ತಾರೆ, ಕರೆಂಟ್ ಪಾಸ್ ಆಗದೆ ಇರೋಂಗೆ ಮಾಡಿ ಆಮೇಲೆ ಹತ್ತಾರೆ, ಹೌದಲ್ಲ?
ಹೌದು.
ಹಾಗೆ ಈ ಕನೆಕ್ಷನ್ ಕಟ್ ಮಾಡಿಯೇ ಕುತ್ತಿಗೆಗೆ ಹಗ್ಗ ಹಾಕ್ತಾರೆ.
ಓಕೆ.
ಆದ್ದರಿಂದ ಹಗ್ಗ ಹಾಕಿ ಎಳಿತಾರೆ ಅಂದರೆ ಆವಾಗ ಒಂದು ಸ್ವಸ್ಥಾನ ಚಾಲಿತೆ, ಅದು ಇರುವ ಸ್ಥಾನದಿಂದ ಮೇಲೆಗೆ ಬರುವಾಗ ತುಂಬ ಯಾತನೆ ಆಗುತ್ತೆ. ಉರುವೇದನ, ವೇದವ್ಯಾಸ ದೇವರು ಹೇಳುವಂತಹ ಶಬ್ದ ತುಂಬ ನೋವಾಗುತ್ತಂತೆ. ಆ ನಂತರದಲ್ಲಿ ಏನಾಗುತ್ತೆ, ಅವನ ಕಣ್ಣೆದುರಿಗೇನೆ ಅವನಿಗೆ ಕಾಣುತ್ತೆ, ಜೀವನಿಗೆ ಕಾಣುತ್ತೆ, ಈ ದೇಹದಿಂದ ಸಣ್ಣದಾಗಿರ್ತಕ್ಕಂಥ ಪ್ರಾಣವನ್ನು ಎಳಿತಾರೆ. ಅದು ಏನಂದರೆ ಅಂಗುಷ್ಟ ಮಾತ್ರ ಪುರುಷ ಹಾಹಾ ಕುರುವನ್ ಕಲೇವರಾತ್. ಕಲೇವರ ಅಂದರೆ ದೇಹ, ಆ ದೇಹದ ಒಳಗೆ ಅಂಗುಷ್ಟ ಅಂದರೆ ಈ ಹೆಬ್ಬೆಟ್ಟು, ಈ ಹೆಬ್ಬೆಟ್ಟು ಗಾತ್ರದ ಇದೇ ಥರ ಇರುವ ಒಂದು ಆಕಾರ ಹೊರಗೆ ಬರುತ್ತೆ, ಅದು ಜೀವ.
ಹ್ಞೂ ಅಂದರೆ ಕೈ ಕಾಲು ಮುಖ ಎಲ್ಲ ಇರುತ್ತೆ, ಅಂದರೆ ಮಿನಿಯೇಚರ್ ಫಾರ್ಮ್ ಅನ್ಬೋದು.
ಎಲ್ಲ ಎವ್ರಿಥಿಂಗ್ ಇರುತ್ತೆ, ಮಿನಿ ಅಷ್ಟೇ. ಅಂಗುಷ್ಟ ಅದು ಹೇಳಿಬಿಟ್ಟಿದ್ದಾರೆ, ಅಂಗುಷ್ಟದಷ್ಟು.
ಅಂಗುಷ್ಟ. ಹಾಂ.
ಇದಾದ ಮೇಲೆ ಒಂದು ವರ್ಷಕ್ಕೆ ಹಸ್ತ ಮಾತ್ರ ಬರುತ್ತೆ ದೇಹ. ಆ ವರ್ಷ ಆದಮೇಲೆ ನರಕದಲ್ಲಿ ಹೋಗಿ ಯಾತನೆ ಮಾಡಲಿಕ್ಕೆ ಒಂದು ಮಳದಷ್ಟು ದೇಹ ಬರುತ್ತೆ. ಈ ಒಂದು ಮಳದ ದೇಹವನ್ನು ಇಟ್ಕೊಂಡು ಎಲ್ಲ ನರಕವನ್ನು ಸುತ್ತಿಸಿ ಕರ್ಕೊಂಡು ಬರ್ತಾರೆ.
ಓಹ್
ಇದು ಕ್ರಮ.
ಓಹ್ ಅಂದರೆ ಒಂದೇ ಸೈಜ್ ಏನಿರಲ್ಲ, ಎಲ್ಲ ಟೈಮಲ್ಲಿ ಚೇಂಜ್ ಆಗ್ತಾ ಇರುತ್ತೆ, ಇನ್ಕ್ರೀಸ್ ಆಗುತ್ತೆ
ಮೊದಲು ಅಂಗುಷ್ಟ ಮಾತ್ರದ, ಅದೇ ಉಪನಿಷತ್ತಲ್ಲೂ ಕೂಡ ಅಂಗುಷ್ಟ ಮಾತ್ರ ಪುರುಷೋ ಅಂಗುಷ್ಟಂಚ ಸಮಾಶ್ರಿತ ತೇನಾನ್ನೇನಾಪ್ಯಾಯಸ್ವ. ಆ ಜೀವಾಂತರ್ಗತನಾದ ಭಗವಂತನು ಕೂಡ ಅಂಗುಷ್ಟ ಮಾತ್ರದಲ್ಲೇ ಇರ್ತಾನೆ. ಆ ಜೀವಾಂಗುಷ್ಟ ಪರಿಮಿತ ಅಂತ ತುಂಬ ದೊಡ್ಡ ವಿಷಯಗಳದು.
ವಿಷಯಗಳು. ಹಾಂ.
ಒಟ್ಟು ಈ ಜೀವ, ಈ ಮನುಷ್ಯ ತನ್ನ ದೇಹದ ಒಳಗಿನಿಂದ ಯಮದೂತರು ಎಳ್ಕೊಂಡು ಹೋಗುವಂತಹ ಹೆಬ್ಬೆಟ್ಟು ಗಾತ್ರದ ತನ್ನದೇ ಥರದ ರೂಪವನ್ನು ನೋಡ್ತಾನೆ. ಇದರಿಂದ ಅದು ಡಿಟ್ಯಾಚ್ ಆಗೋದಿದೆಯಲ್ಲ, ಅದು ತುಂಬ ಯಾತನೆ ಕೊಡುವಂಥದ್ದು. ನಾವು ಒಂದು ಮನೆ ಒಳಗೆ ಇದ್ದು ಮೂವತ್ತು ನಲವತ್ತು ವರ್ಷ ಎಂಜಾಯ್ ಮಾಡಿ, ಅವರು ಎಲ್ಲ ಮನೆ ಓನರ್ ಅಮೇರಿಕಕ್ಕೆ ಹೋಗಿರ್ತಾರೆ, ನಿಮ್ಮದು ಒಳ್ಳೆಯ ಗುಣ ನೋಡಿ ನೀವೇ ಇಟ್ಕೊಂಡಿರಿ, ನಮಗೇನು ಬಾಡಿಗೆ ಬೇಡ, ನೀವು ಆರಾಮಿರ್ರಿ ಅಂತ. ಒಂದು fine day after thirty years ಅವ್ರು ಫೋರ್ ಬಾರ್ ನಾಳೆ ಬೆಳಗ್ಗೆ ಬರ್ತೀವಿ ಅಂದರೆ ಅಷ್ಟು ಕಷ್ಟ ರೀ ಆ ಮನೆ ಬಿಡೋದು.
ಹ್ಞೂ ಹ್ಞೂ
ಹಾಗೆ ದೇವರು ಇಂಥ ಮನೆ ಈ ಜೀವನಕ್ಕೆ ಕೊಟ್ಟಿದ್ದಾನೆ, ಯಾವತ್ತೂ ಬಾಡಿಗೆ ಕೇಳಲಿಲ್ಲ, ಏನೂ ಕೇಳಲಿಲ್ಲ. ಸಣ್ಣ ಪುಟ್ಟ ಈ ಬಾಡಿ ಒಳಗೆ ರಿಪೇರಿ ಆಗಬೇಕಾದ್ರೆ ಲ್ಯಾಕ್ಸ್ ಟುಗೆದರ್ ಖರ್ಚಾಗತ್ತೆ. ಇಂಥ ಬಾಡಿ ಒಳಗಿರುವ ಎಲ್ಲ ಐಟಮ್ಸ್ನೂ ದೇವರು ಒಂದೇ ಒಂದು ರೂಪಾಯಿ ಫೀಸ್ ತೊಗೊಳ್ಳದೆ ಫ್ರೀಯಾಗಿ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ಎಲ್ಲದಕ್ಕೂ ಸ್ಟೆಪ್ನಿ ಕೊಟ್ಟು ನಾನು ಒಂದು ಹೋದರೆ ಒಂದಿರಲಿ ಅಂತ, ಒಂದು ಕಿವಿ ಹೋದರೆ ಒಂದು ಕಿವಿ, ಒಂದು ಕಣ್ಣು ಹೋದರೆ ಒಂದು ಕಣ್ಣು, ಒಂದು ಕಿಡ್ನಿ ಹೋದರೆ ಇನ್ನೊಂದು ಕಿಡ್ನಿ, ಒಂದು ಕೈ ಹೋದರೆ ಇನ್ನೊಂದು ಕೈ, ಈ ಥರ ಕೊಡೋರು ಯಾರಿದ್ದಾರೆ? ಮೂಗಿನ ಹೊರಳೆ ಎರಡು ಕೊಟ್ಟಿದ್ದಾರೆ.
ಎರಡು ಕೊಟ್ಟಿದ್ದಾರೆ.
ಏನಾದ್ರು ಒಂದೇ ಕೊಟ್ಟು ಅದು ಕಟ್ಕೊಂಡ್ಬಿಟ್ರೆ ಎಷ್ಟು ಪ್ರಾಬ್ಲಮ್. ಬೆಳಗ್ಗೆ ಬೆಳಗ್ಗೆ ಒಂದೊಂದ್ಸತಿ ಫ್ಯಾನು ಎ ಸಿ ಎಲ್ಲ ಹಾಕ್ಕೊಂಡು ಮೂಗು ಕಟ್ಟಿಬಿಟ್ರೆ ಹೇಳಲಿಕ್ಕಾಗಲ್ಲ.
ಅಲ್ಲ, ಅದು ಮುಚ್ಕೊಂಡ್ರೆ ಬಾಯಿಂದನಾದರೂ ಉಸಿರಾಡ್ತು
ಮುಸುರಾಡು ಏನೋ ಒಂದು ವ್ಯವಸ್ಥೆ. ದೇವರ ಅದ್ಭುತ ವ್ಯವಸ್ಥೆಯಲ್ಲಿ ಯಾವುದಕ್ಕೂ ಅವನು ಫೀಸೇ ತಗೊಳ್ಳಿಲ್ಲ. ನಾವು ಫ್ರೀಯಾಗಿದ್ದ ಅಭ್ಯಾಸ ಆಗೋಗ್ಬಿಟ್ಟಿದೆ. ಒನ್ ಫೈನ್ ಡೇ ಯಮದೂತರು ಬಂದು, ಅಣಯ ಇದು ನಿಂದಲ್ಲ, ತಾನಲ್ಲ, ತನ್ನದಲ್ಲ, ಯಾರೋ ಸುಣ್ಣ ಹೊಡಿ ಅಂತ ಹೇಳಿದ್ರೆ ಎದುರುಗಡೆ ಗೋಡೆಗೆ ಸುಣ್ಣ ಹೊಡೆದ್ಬಿಟ್ರೆ ಅವ್ರು ನಮ್ಮನೇನಪ್ಪ, ನಾವು ಯಾರ್ದೋ ಸೈಟಲ್ಲಿ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ಮೇಲೆ ಸೈಟ್ ಓನರ್ ಬಂದು ಇದು ನಂದು ಅಂದರೆ ಹೇಗಿರುತ್ತೋ ಹಾಗೆ ಇದು ನಂದು ನಂದು ಅಂತ ನಾನು ಅಂದ್ಕೊಂಡಿರ್ತೀನಿ.
ಅನ್ನೋದಲ್ಲ. ಕರೆಕ್ಟ್. ನಮ್ದು
ಕಡೆಗೆ ಯಮದೂತರು ಬಂದು ಹೇಳ್ತಾರೆ, ತಾನಲ್ಲ, ತನ್ನದಲ್ಲ, ಆಸೆ ತರವಲ್ಲ, because ಹಿಂದೆ ಬಾಹೋದಲ್ಲ, ಅದರಿಂದ ಇದು ಕೊಟ್ಟ ದೇವರಿಗೆ ನೀನು ದಾಸನಾಗೋ, ಅದರಿಂದ ಸ್ಪೆಷಲ್ ಆಗೋ, ವಿಶೇಷನಾಗೋ. ಮಾನವ ಜನ್ಮ ದೊಡ್ಡದು. ಯಾಕೆ? ದೇವರಿಗೆ ದಾಸನಾಗುವ ಬುದ್ಧಿ ನಿನಗೆ ಬಂದರೆ, ಇಲ್ಲ ಅಂದರೆ ಪ್ರಾಣಿಗೂ ನಿಂಗೂ ಏ ಅವ್ಯಾವತ್ತು ಎಂದು ದೇವ್ರಿಗೋವಿಂದ ಹರೇ ಕೃಷ್ಣ ಅಂತ ಅಂದೇ ಇಲ್ಲ, ನೀನು ಅಂದಿಲ್ಲ, ನಿಂಗೂ ಅದಕ್ಕೂ ಏನಿಲ್ಲ. ನೀನು ಅದಕ್ಕೆ ಈಕ್ವಲ್ ಏನಂದರೆ ಅದಕ್ಕೂ ಮಕ್ಕಳು, ನಿನಗೆ ಮಕ್ಕಳು ಅದಕ್ಕೆ ಮರಿ, ಅದು ಮಲಗಿತ್ತು ನೀನು, ಅದು ತಿಂದಿತ್ತು ನೀನು ತಿಂದೆ, ಏನು ವ್ಯತ್ಯಾಸ ಏನೇನಂತ ಹೆಚ್ಚಿರಲ್ಲ. ದೇವರ ಬಗ್ಗೆ ಥಿಂಕ್ ಮಾಡಿದ್ರೆ ಮಾನವ ಜನ್ಮ ದೊಡ್ಡದು, ಇಲ್ಲದೇ ಇಲ್ಲ. ಹೀಗಾಗಿ ಅಂತಹ ವ್ಯಕ್ತಿ ಅವನಿಗೆ ಮಾತ್ರ ಸಾಯೋ ಕಾಲಕ್ಕೆ ಎಲ್ಲ ಎಚ್ಚರಿಕೆ ಬರುತ್ತೆ, ಇಲ್ಲದೇ ಇಲ್ಲ. ಅವನಿಗೆ ಆ ಅಂಗುಷ್ಟ ಮಾತ್ರದ ಪುರುಷನನ್ನು ಕರ್ಕೊಂಡು ಹೋಗ್ತಾರೆ. ಇದು ಟೆನ್ ಡೇಸ್ಗೆ ಮಾತ್ರ, ಹತ್ತು ದಿನಕ್ಕೆ ಮಾತ್ರ
ಹ್ಞೂ ಅಂದರೆ ಒಂದು ಆ ಧರ್ಮೋದಕದ ದಿನ ಅಂತ ಬರುತ್ತೆ.
ಧರ್ಮೋದಕ ದಿನ. ಅವತ್ತು ಇತಃಪರ ಪ್ರೇತ ಶಬ್ದೋ ನಾಸ್ತಿ ಅಂತ ಆ ಕಾರಿಕ ಒಳಗೆಲ್ಲ ಹೇಳ್ತಾರೆ. ಅಲ್ಲಿವರೆಗೂ ಅದನ್ನು ಪ್ರೇತ ಪ್ರೇತ ಅಂತ ಕರೀತಾರೆ. ಅದು ಇಷ್ಟೇ ಇರುತ್ತೆ. ಹನ್ನೊಂದನೇ ದಿನ ಧರ್ಮೋದಕ ಎಲ್ಲ ಕೊಟ್ಟ ಮೇಲೆ ಹಸ್ತ ಮಾತ್ರ ಅಂತ ಗರುಡ ಪುರಾಣದಲ್ಲಿ ಪ್ರಮಾಣ. ಹಸ್ತ ಮಾತ್ರದ ದೇಹ ಬರುತ್ತೆ, ಅದು ಅದೇ ಥರನೇ ಇರುತ್ತೆ. ಆಗಲೂ ಕೂಡ ಈ ಜೀವನಿಗೆ ಈ ಕಡೆದೆಲ್ಲ ಅಟ್ಯಾಚ್ಮೆಂಟ್ ಇರುತ್ತೆ.
ಹಾಂ ಹಾಂ ಮಕ್ಕಳು ಮರಿ ಏನು ಮಾಡ್ತಾ ಇದ್ದಾರೆ,
ಎಲ್ಲ ಏನು ಮಾಡಿ ಎಲ್ಲ ವಿಷನ್ ಪೂರ ಅವನಿಗೊಬ್ಬ ಅವನೊಬ್ಬನಿಗೆ ಒಂದು ಟಿ ವಿ ಹಾಕಿ ಬಿಟ್ಬಿಟ್ಟಿರ್ತಾರೆ ನೋಡ್ಕೊಂಡು ಹೋಗಂತ. ಅವನು ಅಲ್ಲ ಅವ್ರು ಮಾಡಿ ತಾನೇನೋ ಅಂದ್ಕೊಂಡಿದ್ದ ಮಕ್ಕಳನ್ನ ಅವೇನೋ ಮಾಡ್ತಿರ್ತವೆ. ಯಾರು ಆಸ್ತಿ ಡಿಸ್ಟ್ರಿಬ್ಯೂಷನ್ಗೆ ಬರೋರು ಆಸ್ತಿ ಸಂಚಯನಕ್ಕೆ ಯಾರೂ ಬರಲ್ಲ. ನೀನೇ ಜಾಸ್ತಿ ತೊಗೊಂಡಿಯಲ್ಲ ನೀನೇ ಮಾಡು. ಆಗ ನಿಜವಾದ ಮಕ್ಕಳ ಬಂಡವಾಳ ಗೊತ್ತಾಗತ್ತೆ. ಹೋ ಅಂತ ಅಳ್ತಾನೆ. ಈ ಟಿ ವಿ ಆಫ್ ಮಾಡಿ ಅಂತಾನೆ. ಇಲ್ಲ ಇಲ್ಲ ನೋಡಲೇಬೇಕು. ಈ ಸೀರಿಯಲ್ ಆದರೆ ಬೇಕಾದ್ರೆ ನೋಡ್ಬೋದು, ಬೇಡದೆ ಬಿಡ್ಬೋದು. ಇದು ಸೀರಿಯಲ್ ಅಲ್ಲ, ಸೀರಿಯಸ್ನೆಸ್ ಆಗಿ ನೋಡ್ಬೇಕು, ನಾವೇ ನೋಡಬೇಕಿದು.
ಸೀರಿಯಲ್
ನಮ್ಮದೇ ಸೀರಿಯಲ್, ನಮ್ಮದೇ. ನಾವು ಇಲ್ಲ ಹ್ಞೂ ಅಂತ ಏನು ಅನ್ನೋ ಹಾಗಿಲ್ಲ. ಅದರಿಂದ ಎಲ್ಲ ತೋರಿಸ್ತಾ ಇರ್ತಾರೆ. ಹೆಂಡತಿ ಹೇಗೆ, ಮಕ್ಕಳು ಹೇಗೆ, ಗಂಡ ಹೇಗೆ, ಹೋ ಎಲ್ಲ ಏಕಕಾಲಕ್ಕೆ ನೋಡ್ತಾ ಇರಬೇಕು.
ಅಂದರೆ ಮಲ್ಟಿಪಲ್ ಸ್ಕ್ರೀನ್ಸ್ ಅವನಿಗೆ.
ಅವನು ನೋಡ್ತಾ ಅವನ್ನ ಆದರೂ ಇಷ್ಟೆಲ್ಲ ಮಾಡಿದ್ರು ಕೂಡ ಅವನು ಯೋಗ ಏನೋ ಹೊಡ್ ಪರವಾಗಿಲ್ಲ ನಮ್ಮೂರು, ಅಯ್ಯೋ ಪರವಾಗಿಲ್ಲ ನಮ್ಮೂರು ಅಂದ್ಕೊಂಡು ಈ ಕಡೆನೇ ನೋಡ್ತಿರ್ತಾನೆ.
ಇದು ಎಲ್ಲಿವರೆಗೂ ಅಂದರೆ ಮುನ್ನೂರ ಅರವತ್ತ ನಾಲ್ಕನೇ ದಿನದವರೆಗೂ. ಅದಕ್ಕೆ ವಿಮೋಕ್ಷ ಶ್ರಾದ್ದ ಅಥವಾ ವಿಮುಖ ಶ್ರಾದ್ದ ಅಂತ ಕರೀತಾರೆ.
ಹ್ಮ್
ಅಲ್ಲಿವರೆಗೂ ಹದಿನಾರು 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 ಶ್ರಾದ್ದಗಳನ್ನು ಮಾಡಬೇಕು. ಮೂರು ಹದಿನಾರು ಶ್ರಾದ್ದಗಳು. ಈ ದೇಹ ಹದಿನಾರು ಕಲೆಗಳಿಂದ ಯುಕ್ತವಾಗಿರ್ತಕ್ಕಂಥದ್ದು, ಷೋಡಶ ಕಲಾ. ಅದಕ್ಕೆ ಇದಕ್ಕೆ ಬದುಕಿರುವಾಗ ಈ ದೇಹದಿಂದ ದೇವರಿಗೆ ಸಂಬಂಧಪಟ್ಟ ಕ್ರಿಯೆಗಳು ನಡೆದು ಆ ಕರ್ಮಗಳು ದೇವರ ಪೂಜೆ ಅಂತ ಆಗಬೇಕಾದ್ರೆ ಈ ದೇಹಕ್ಕೆ ಸಂಸ್ಕಾರಗಳಾಗಬೇಕು. ಅದೇ ಷೋಡಶ ಸಂಸ್ಕಾರ.
ಸಂಸ್ಕಾರ.
ಹಣ್ಣು ತಂದದ್ದು ದೇವರಿಗೆ ನೈವೇದ್ಯ ಆಗ್ಬೇಕಾದ್ರೆ ಸಂಸ್ಕಾರ ಆಗಬೇಕು. ಸಂಸ್ಕಾರ ಅಂದರೆ ತೊಳಿಬೇಕು, ಒರೆಸ್ಬೇಕು, ಸ್ಟಿಕ್ಕರ್ ಇದ್ದರೆ ಕಿತ್ಕೊಳ್ಬೇಕು, ಎಲ್ಲ ಇಟ್ಟು ದೇವರ ನೈವೇದ್ಯ ಮಾಡಬೇಕು ಅಲ್ವಾ? ಹಾಗೆ ಇದಕ್ಕೂ ಸಂಸ್ಕಾರ, ಹದಿನಾರು ಸಂಸ್ಕಾರ. ಗರ್ಭದ ಒಳಗೆ ನಾಲ್ಕು, ಗರ್ಭದ ನಂತರ ನಾಲ್ಕು, ಹೀಗೆಲ್ಲ ಸಂಸ್ಕಾರಗಳನ್ನು ಹೇಳ್ತಾರೆ. ಆ ಹದಿನಾರು ಸಂಸ್ಕಾರಗಳಿಂದ ಯುಕ್ತವಾದ ಶರೀರವನ್ನು ಜೀವ ಬಿಟ್ಟಾಗ ಬಿಟ್ಟ ಶರೀರಕ್ಕೆ ಹದಿನಾರು ಬಗೆಯ ಮತ್ತೆ ಶ್ರಾದ್ದಗಳು ಮಾಡ್ತಾರೆ ಜೀವನಿಗೆ ಸಂಬಂಧಪಟ್ಟ ಹಾಗೆ. ಅದರಲ್ಲಿ ಮಲಿನ ಷೋಡಶ, ಮಧ್ಯಮ ಷೋಡಶ, ಉತ್ತಮ ಷೋಡಶ ಅಂತ ಮೂರು ಷೋಡಶಗಳು. ಹತ್ತು ದಿನದ ಒಳಗೆ ಮಾಡುವಂಥ ಕ್ರಿಯಾ, ಅದಕ್ಕೆ ಮಲಿನ. ಮಲಿನ ಅಂದರೆ ಮೈಲಿಗೆ, ಮೈಲಿಗೆಯಲ್ಲಿ ಮಾಡುವಂಥದ್ದು ಆ ಶೌಚ ಅಂತ ಹೇಳಿ ಮಾಡ್ತಾರೆ.
ಅಶೌಚ ಅಂತ ನಾವು
ಇನ್ನು ಮಧ್ಯಮ ಷೋಡಶ ಅಂದರೆ ಮಡಿಯೂ ಅಲ್ಲ, ಮೈಲಿಗೆಯೂ ಅಲ್ಲ. ಏನಂದರೆ ಹತ್ತು ದಿನದ ಸಂಬಂಧಿಕರೆಲ್ಲ ಮಡಿ ಆಗ್ತಾರೆ ಹನ್ನೊಂದನೇ ದಿನ.
ಹ್ಮ್
ಆದರೆ ಕರ್ತೃ ಅಂತಿದ್ದಾನಲ್ಲ, ಸತ್ತವನ ಮಗ, ಒಂದು ವರ್ಷ ಅವನ ಮಡಿ ಆಗೋದೇ ಇಲ್ಲ. ಹನ್ನೊಂದನೇ ದಿನ ಮಡಿಯೂ ಅಲ್ಲ, ಮೈಲಿಗೆಯೂ ಅಲ್ಲ, ಅದಕ್ಕೆ ಮಧ್ಯಮ ಅಂತ ಕರೀತಾರೆ. ಅದೇನೆಂದರೆ ಈ ಕರ್ತೃ ಮುಂದೆ ಬದುಕಿರೋದು ಬಿಡೋದು ದೇವರಿಚ್ಛೆ, ಆದರೆ ಅವನಿಂದ ಅವರಪ್ಪನಿಗೆ ಆಗಬೇಕಾದ ಎಲ್ಲ ಸಂಸ್ಕಾರಗಳು ಆಗಲೇಬೇಕು, ಋಣ ಅದು ತೀರಿಸ್ಕೊಳ್ಳೇಬೇಕು ಅಂಥೇಳಿ ಒಂದೇ ದಿನ ಹದಿನಾರು ಮಾಸಿಕಗಳನ್ನು ಅಪಕರ್ಷಣೆ ಮಾಡಿ ಮಾಡುವಂಥದ್ದನ್ನು ಮಧ್ಯಮ ಷೋಡಶ ಅಂತ ಕರೀತಾರೆ. ಆದರೆ ಮಗ ಬದುಕಿದ್ದಾಗ ಸತ್ತ ತಿಥಿ ವರ್ಷದಲ್ಲಿ ಹನ್ನೆರಡು ಬಾರಿ ಬರುತ್ತೆ. ಅದು ಬಿಟ್ಟು ನಾಲ್ಕು ಎಕ್ಸ್ಟ್ರಾ ಇಪ್ಪತ್ತೇಳನೇ ದಿನ, ನಲವತ್ತೈದನೇ ದಿನ, ನೂರ ಅರವತ್ತೈದರಿಂದ ನೂರ ಎಪ್ಪತ್ತೈದು ದಿನದ ಒಳಗಿನ ಊನ್ಷಾಣ್ ಮಾಸಿಕ, ಮುನ್ನೂರ ಅರವತ್ತ್ನಾಲ್ಕನೇ ದಿನ ಅಂತ ಹೀಗೆ ನಾಲ್ಕು ಎಕ್ಸ್ಟ್ರಾ, ಹನ್ನೆರಡು ಕಾಮನ್, ಒಟ್ಟು ಹದಿನಾರು. ಇದನ್ನು ಮಧ್ಯಮದಲ್ಲಿ ಎಲ್ಲವನ್ನು ಅಪಕರ್ಷಣ ಮಾಡಿ ಮಾಡಿ ಮುಂದೆ ಮಾಸಿಕ ಅಂತ ಮಾಡ್ತಾರೆ. ಹದಿಮೂರನೇ ದಿನ ಹೀಗೆಲ್ಲ ಮಾಡ್ತಾರೆ, ಹನ್ನೆರಡನೇ ದಿನ ಎಲ್ಲ ಮಾಡ್ತಾರೆ. ಅಲ್ಲಿಂದ ಆರಂಭ ಮಾಡಿಕೊಂಡು ವರ್ಷದ ಪರ್ಯಂತರವಾಗಿ ಇಪ್ಪತ್ತೇಳನೇ ದಿನ, ಮೂವತ್ತನೇ ದಿನ, ನಲವತ್ತೈದನೇ ದಿನ, ಅರವತ್ತನೇ ದಿನ ಹೀಗೆಲ್ಲ ಮಾಡುವಂಥದ್ದು ಇದೆಯಲ್ಲ, ಆವಾಗ ಈ ಜೀವ ಆತ್ಮದ ಪ್ರಯಾಣ ಎಂಬತ್ತಾರು ಯೋ ಎಂಬತ್ತಾರು ಸಾವಿರ ಯೋಜನ ಪ್ರಯಾಣ ಆಗಬೇಕು.
ಭೂಮಿಯಿಂದ ನರಕಕ್ಕೆ ಎಂಬತ್ತಾರು ಸಾವಿರ ಯೋಜನ, ಯೋಜನಾ ಮೀನ್ಸ್ ಟ್ವೆಲ್ ಕಿಲೋಮೀಟ್ರ್ ಅಂತ ಒಂದು ಸಾವಿರ ಅಂತ ಹೇಳ್ತಾರೆ.
ಓ, ಒಂದು ಯೋಜನ ಅಂದರೆ ಒಂದು ರಫ್ಲಿ ಟ್ವೆಲ್ ಕಿಲೋಮೀಟರ್ಸ್ ಅಂತ. ಎಂಬತ್ತಾರು ಸಾವಿರ into twelve kilometres.
twelve Kilometres ಹಾಕ್ಕೋಬೇಕು. ಅದು ಒಂದು ದಿನಕ್ಕೆ ಇಷ್ಟು ಅಂತ ನಿಗದಿ ಮಾಡಿ ನಮ್ಗೆ ಆ ಸ್ಪೀಡಲ್ಲಿ ಹೋಗೋಕ್ಕಾಗಲ್ಲ, ಅವ್ರು ಎಳ್ಕೊಂಡು ಹೋಗ್ಬಿಡ್ತಾರೆ ದರ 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 ದರ.
ಓ, ಅದಕ್ಕೆ ಎಳ್ಕೊಂಡು ಹೋಗೋದು, ನಾವು ನಡ್ಕೊಂಡು ಹೋಗೋದಲ್ಲ, ಅದನ್ನು ಎಳ್ಕೊಂಡು ಹೋಗೋದು.
ಹಾಂ ಹಾಂ ಎಳ್ಕೊಂಡು ಹೋಗೋದು. ಈ ಕಳ್ಳರನ್ನ ಕರ್ಕೊಂಡು ಹೋಗೋಲ್ಲ, ಎಳ್ಕೊಂಡು ಹೋಗ್ತಾರೆ. ತಪ್ಪು ಮಾಡಿದವ್ರನ್ನ ಎಳ್ಕೊಂಡು ಹೋಗುವಂಥದ್ದು ಅದು ದರ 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 ಎಳ್ಕೊಂಡು ಹೋಗ್ಬಿಡ್ತಾರೆ. ಅದರಲ್ಲಿ ಮೂರನೇ ದಿನಕ್ಕೆ ಸಿಗುವಂಥದ್ದು, ಇಪ್ಪತ್ತೇಳನೇ ದಿನಕ್ಕೆ ಸಿಗುವಂಥದ್ದು ಮೊದಲ ಊರು ಸೌಮ್ಯಪುರ ಅಂತ ಒಂದು ಊರು.
ಹ್ಞೂ
ಹದಿನಾರು ಊರುಗಳಿದೆ. ಹದಿನಾರು ಊರುಗಳಲ್ಲಿ ಇವನಿಗೆ ಸ್ಟಾಪ್ ಇದೆ, ಇವನಿಗೆ ನಿಲ್ಲಿಸ್ತಾರೆ.
ಹ್ಞೂ
ನಿಲ್ಲಿಸಿದಾಗ ಇವನು ತಿನ್ನಲಿಕ್ಕೆ ಏನಾದ್ರು ಕೊಡಿ ಅಂತ, ನಾವೇನು ಕೊಡೋದು, ನಿನ್ನ ಮಗ ಕೊಟ್ಟರೆ ತಗೊಂಡು. ಆ ಮಗ ಇಲ್ಲಿ ದಯೆಯಿಂದ, ಕರುಣೆಯಿಂದ, ಕರ್ತವ್ಯ ದೃಷ್ಟಿಯಿಂದ ಕೊಟ್ಟರೆ ಮಗ ಕೊಟ್ಟದ್ದನ್ನು ಅವನಿಗೆ ಕೊಡ್ತಾರೆ, ಇಲ್ಲದೇ ಇದ್ದರೆ ಇಲ್ಲ. ಅಂದರೆ ನೀವು ಇಲ್ಲಿಂದ ಆನ್ಲೈನಲ್ಲಿ ಹಾಕಿದರೆ ಆ ಬ್ಯಾಂಕಲ್ಲಿ ನೀವು ತೊಗೊಳ್ಬಹುದು, ನೀವೇ ಹೋಗಿ ಕೈಯಲ್ಲಿ ಕೊಟ್ಟು ಬರಬೇಕು ಅಂತೇನಿಲ್ಲ. ಆನ್ಲೈನಲ್ಲಿ ಇಲ್ಲಿ ನಮ್ಮ ಅಕೌಂಟ್ಗೆ ಹಾಕಿದ್ರೆ ನಾನು ಅಕೌಂಟಲ್ಲಿರುತ್ತೆ, ತಗೊಳ್ಳಿಕ್ಕೆ ಬರುತ್ತೆ.
ಅಕೌಂಟ್ಗೆ ಹಾಕಿದ್ರೆ ಬರುತ್ತೆ.
ಹಾಗೆ ಇಲ್ಲಿಂದ ಆನ್ಲೈನ್ ಕೃಷ್ಣಾರ್ಪಣ ಅಂತ ಹೇಳಿ ನೀವು ಮಾಡಬೇಕಾದ ಶಾಸ್ತ್ರೋಕ್ತ ಕ್ರಿಯೆಯನ್ನು ಮಾಡಿದರೆ ಅಲ್ಲಿ ಯಮದೂತರಿಗೆ ಅದೆಲ್ಲ ಕಾಣುತ್ತೆ. ನಿಮ್ಗೆ ಅದಕ್ಕೆ ಸರಿಯಾಗಿ ಈಕ್ವಲೆಂಟ್ ಏನು ಕೊಡಬೇಕು ಆ ಶ್ರದ್ಧೆಗೆ ತಕ್ಕದು ಕೊಡ್ತಾರೆ. ಈ ಭೂಲೋಕದಲ್ಲಿ ಜೀವ ಬದುಕಿರುವಾಗ ಮಕ್ಕಳು ಕೊಡದೇ ಇದ್ದರೂ ನೋ ಪ್ರಾಬ್ಲಮ್, ಹ್ಯುಮ್ಯಾನಿಟಿ ಕರ್ಟೆಸಿ ಮೇಲೆ ಯಾರಾದರೂ ಕೊಡ್ತಾರೆ. ಆದರೆ ಸತ್ತ ಮೇಲೆ ಯಾರ್ಯಾರೋ ಕೊಡೋ ಹಾಗಿಲ್ಲ. ಮಗ ಕೊಟ್ಟರೆ ಉಂಟು, ಇಲ್ಲದೇ ಇದ್ರೆ ಇಲ್ಲ. ಮಗ ಕೊಡಲಿಲ್ಲ ಅಂತ ಆದರೆ ಯಮದೂತರು ಬೈತಾರೆ ಬೇರೆ, ಇಂಥ ಮಗನ ಹಡ್ದಿದ್ಯಾ, ದೇಶಕ್ಕಿಲ್ಲ ದೇವ್ರಿಗಿಲ್ಲ. ಮಕ್ಕಳಲ್ಲಿ ಎರಡು, ಒಂದು ದೈವಭಕ್ತಿ, ಇನ್ನೊಂದು ದೇಶಭಕ್ತಿ. ದೈವಭಕ್ತಿಯಲ್ಲಿ ಪಿತೃಭಕ್ತಿನೂ ಸೇರಿರ್ತಕ್ಕಂಥದ್ದು. ತಂದೆ ತಾಯಿಗಳಲ್ಲಿ ಭಕ್ತಿ ಮಾಡಬೇಕು, ಅವನ ಪ್ರೀತಿ ಮಾಡಬೇಕು, ಶ್ರದ್ಧೆಯಿಂದ ಕೊಡಬೇಕು. ಕೊಟ್ಟರೆ ನಿನಗೆ, ಇಲ್ಲದೇ ಇರಲಿಲ್ಲ. ಅವನು ಕೊಡದೇ ಇರ್ಲಿಕ್ಕೆ ಕಾರಣ ನೀನೇ, ಯಾಕೆಂದರೆ ಅವ್ನು ಟ್ರೈನಪ್ ಮಾಡಿದ್ದು ನೀನೇ.
ಟ್ರೈನ್
ನೀನು ನಿಮ್ಮಪ್ಪಂಗೆ ಚೆನ್ನಾಗಿ ಮಾಡುವಾಗ ಅವನು ಕೂಡಿಸ್ಕೊಂಡು ತೋರಿಸಿದ್ರೆ, ನಾನು ನಮ್ಮಪ್ಪನಿಗೆ ಹೀಗೆ ಮಾಡಬೇಕು ಅಂತ ಅವನಿಗೆ ಬರ್ತಿತ್ತು. ನೀನು ನಿಮ್ಮಪ್ಪನಿಗೆ ಎಲ್ಲೋ ಮಠದಲ್ಲಿ ಒಬ್ಬನೇ ಹೋಗಿ ಮಾಡ್ಕೊಂಡು ಬಂದೆ, ನಿನ್ನ ಮಗನಿಗೆ ಅದೇನು ಗೊತ್ತೇ ಇಲ್ಲ, ಹೇಗೆ ಬರುತ್ತೆ? ಇವತ್ತು ನಮ್ಮ ಹಿಂದೂಗಳಲ್ಲಿ, ಅದರೊಳಗೂ ವಿಶೇಷವಾಗಿ ಬ್ರಾಹ್ಮಣರಲ್ಲಿ ಶ್ರಾದ್ದ ಅಂದರೆ ಆ ಶ್ರಾದ್ದ ಮಾಡೋನೇ ಅವತ್ತೇ ಡಲ್ ಆಗ್ಬಿಟ್ಟಿರ್ತಾರೆ. ನೋಡೋರ್ಗೆ ಯಾರು ಶ್ರಾದ್ದ ಅಂತ ಗೊತ್ತೇ ಆಗಲ್ಲ. ಅವಂದೇ ಶ್ರಾದ್ದನೇನೋ ಅವನೊಟ್ಟು ತಲೆ ಮೇಲೇನೋ ಭಾರ ಬಿದ್ದಾಗೆ ಒದ್ದಾಡ್ತಿರ್ತಾನೆ. ತುಂಬ ಕೆಟ್ಟದಾಗಿ ಮಾಡ್ತೀವಿ. ಕೋಟ್ಯಾಂತರ ರೂಪಾಯಿ ಆಸ್ತಿ ಕೊಟ್ಟಿರ್ತಾನಪ್ಪ, ಆಸ್ತಿ ಕೊಡದೇ ಇದ್ದರೂ ಆಶೀರ್ವಾದ ಕೊಟ್ಟಿರ್ತಾನೆ. ತಂದೆ ತಾಯಿಗಳು ಮಕ್ಕಳಿಗೆ ಮಾಡುವಷ್ಟು ಉಪಕಾರ ಜಗತ್ತಲ್ಲಿ ಯಾರು ಯಾರೂ ಮಾಡಲ್ಲ.
ಯಾರು
ತಂದೆ ಏನು ಮಾಡ್ದ ಅಂತ ಕೇಳಬೇಕಾದ್ದಿಲ್ಲ ನಾವು. ಏನು ಮಾಡಬಹುದಿತ್ತು, ಪೋಲಿಯೋ ಡ್ರಾಪ್ಸ್ ಹಾಕ್ಸದೇ ಇದ್ದರೆ ನಮ್ಮ ಕಾಲು ನೆಟ್ಟಗಿರ್ತಿರ್ಲಿಲ್ಲ.
ಅವನು ಕೇರ್ ತಗೊಂಡಿದ್ದಾನೆ, ನಮಗೋಸ್ಕರ ಪ್ರಾಣ ಒತ್ತೆ ಇಟ್ಟು ರಕ್ಷಣೆ ಮಾಡಿದ್ದಾನೆ. ತಾಯಿದಂತೂ ವರ್ಣನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ.
ಸಾಧ್ಯನೇ.
ಅಂಥ ತಂದೆ ತಾಯಿಗಳಿಗೆ ನಾವು ಏನು ಕೊಟ್ಟರೂ ಕಡಿಮೆ. ಒಂದು ತಾಯಿಯ ಋಣವನ್ನು ಏಳು ಜನ್ಮ ಬೇಕಂತೆ ತೀರಿಸ್ಲಿಕ್ಕೆ. ಇಲ್ಲ ನಮ್ಗೆ ಏನಿದ್ರು ಕ್ಲಿಯರ್ ಮಾಡಿಕೊಟ್ಬಿಡಿ ಅಂತ ಹೇಳಿದ್ರೆ ಇಡೀ ನಿಮ್ಮ ದೇಹದ ಚರ್ಮವನ್ನು ಸುಲಿದು ತಾಯಿಗೆ ಚಪ್ಪಲಿ ಮಾಡಿಕೊಟ್ರು ಅದು ಈಕ್ವಲ್ ಅಲ್ವಂತೆ. ಇನ್ನಂದಮೇಲೆ ಇನ್ನೆಷ್ಟು ತಾಯಿಗಿರುತ್ತೆ. ಅಂಥ ತಾಯಿ ತಂದೆಗಳು ಕಥಿಸಿದ ಒಂದೇ ಒಂದು ದಿನ ಎಲ್ಲ ಕೆಲಸನೂ ಬಂದ್ ಮಾಡಬೇಕು. ತಂದೆ ತಾಯಿಗೆ ಮೀಸಲಿಟ್ಬಿಡ್ಬೇಕು. ಗಣರಾಜ್ಯೋತ್ಸವ ಅದಕ್ಕೆ ಮೀಸಲು, ಹೀಗೆ ಒಂದೊಂದಕ್ಕೊಂದು ಮೀಸಲು ಹೆಂಗೆ ಮಾಡಿದ್ದಾರೆ ಹಾಗೆ ಪಿತೃಗಳ ಪಕ್ಷದಲ್ಲಿ ತಂದೆಗೋಸ್ಕರವಾಗಿ ಒಂದಿನ, ಒಂದಿನ ಅಮ್ಮಂಗೆ, ಒಂದಿನ ಅಪ್ಪನಿಗೆ, ಒಂದಿನ ಪಕ್ಷಮಾಸ.
ಹೌದು.
ಅವತ್ತೇ ರಜಾ ಇಲ್ಲ ಅನ್ನೋದು, ಬೆಳಗ್ಗೆನೇ ಬೇಗ ಮಾಡ್ತೀನಿ ಅನ್ನೋದು, ಅಕಾಲೇ ಕೃತಮ್ಮ ಕೃತಮ್, ಯಾವಾಗಂದ್ರೆ ಅವಾಗ ತಿಂದರೆ ಊಟ ಅನ್ನಲ್ಲ, ಟೈಮ್ ಟೈಮ್ ತಿಂದರೆ ಲಂಚು ಡಿನ್ನರು ಕರೀತಾರೆ. ಯಾವಾಗಲೂ ಮಿಡ್ ನೈಟ್ ಎರಡು ಗಂಟೆಗೆ ಎದ್ದರು ಡಿನ್ನರ್ಗೆ ಬನ್ನಿ ಅಂದರೆ ಹುಚ್ಚಂತಾರೆ. ಅದರಿಂದ ಯಾವ ಕಾಲಕ್ಕೆ ಏನು ಕೊಡಬೇಕೋ ಅದನ್ನು ಮಾಡಿ ಮೂರು ಟೈಮಲ್ಲಿ ಅದು ತಂದೆ ಮತ್ತು ತಾಯಿದು ಮಾಡಬೇಕಾದ್ದು ಮಕ್ಕಳ ಕರ್ತವ್ಯ. ಈ ಶ್ರಾದ್ದವನ್ನು ಮಾಡಬೇಕು. ಅದು ಉತ್ತಮ ಷೋಡಶಿ. ಮೈಲಿಗೆ ಕಳೆದ ಮೇಲೆ ಹದಿನಾರು ಊರು ಬರುತ್ತೆ, ಹದಿನಾರು ಶ್ರಾದ್ದಗಳನ್ನು ಮಾಡಬೇಕು. ಅಲ್ಲಿಗೆ ಒಂದು ಹಂತಕ್ಕೆ ಬರುತ್ತೆ, ಅವರು ಪಿತೃವರ್ಗಕ್ಕೆ ಸೇರ್ತಾರೆ.
ಹ್ಞೂ.
ಆವಾಗ ಅವರಿಗೆ ಮುಂದೆ ಈ ಮಗನಿಗೂ ಅವ್ರಿಗೂ ಏನು ಸಂಬಂಧ ಇಲ್ಲ, ಇವನು ಮಾಡೋದೆಲ್ಲ ಪಿತೃಗಳಿಗೆ, ದೇವತೆಗಳಿಗೆ ಸೇರುವಂಥದ್ದು.
ಅಂದರೆ ಹಾಂ,
ಪಿತೃ ಒಂದು ವರ್ಷ ಆದಮೇಲೆ ಒಂದು ವರ್ಷ ಆದಮೇಲೆ ಮಾಡಿದ್ದುಣ್ಣೋ ಮಾರಾಯ, ಅವನು ಜೀವ ಸತ್ತಿರ್ತಾನಲ್ಲ, ಅವನೇನು ಸತ್ಕರ್ಮ ಮಾಡಿರ್ತಾನೆ ಅದಕ್ಕೆ ಅನುಗುಣವಾಗಿ ಆ ಕರ್ಮದ ಫಲವನ್ನು ಅನುಭವಿಸಲಿಕ್ಕೆ ಯಮದೂತರು ಕರ್ಕೊಂಡೋಗಿ ಅದು ಯಮದೇವ್ರ ಮುಂದೆ ನಿಲ್ಲಿಸ್ತಾರೆ.
ಒಂದು ವರ್ಷ ಆದಮೇಲೆ.